ಎಲ್ಲರಿಗೂ ನಮಸ್ಕಾರ. Amitha's kitchen and life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಲೈಫ್ ಸ್ಟೈಲಲ್ಲಿ ನಾನು ನಿಮಗೆ ಪೇರಳೆ ಅಥವಾ ಸೀಬೆಕಾಯಿ ಅಥವಾ ಚೇಪೆಕಾಯಿ ಇದರ ಎಲೆ ಮತ್ತು ಹಣ್ಣಿನ ಉಪಯೋಗ ಏನು ಅಂತ, ಹೆಲ್ತ್ ಬೆನಿಫಿಟ್ಸ್ ಏನೆಲ್ಲ ಇದೆ ಅಂತ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೇನೆ. ಪೇರಳೆ ಹಣ್ಣಲ್ಲಿ ಕಿತ್ತಳೆ ಹಣ್ಣಿಗಿಂತಲೂ ಜಾಸ್ತಿಯಾಗಿ ವಿಟಮಿನ್ ಸಿ ಇದೆ, ಕ್ಯಾಲ್ಸಿಯಂ ಇದೆ, ಕಬ್ಬಿಣಾಂಶ ಇದೆ, ಫೈಬರ್ ಇದೆ, ಪೊಟ್ಯಾಷಿಯಮ್ ಇದೆ, ಫಾಸ್ಫರಸ್ ಇದೆ. ಹಾಗಾಗಿ ದಿನಕ್ಕೊಂದು ಸೀಬೆ ಹಣ್ಣನ್ನು ತಿನ್ನೋದ್ರಿಂದ ಉಂಟಲ್ಲ ಆರೋಗ್ಯವನ್ನು ಕಾಪಾಡಿಕೊಳ್ಬೋದು. ಹಾಗೆ ಬಿ ಪಿ, ಹೃದಯ ರೋಗ, ಕೊಲೆಸ್ಟ್ರಾಲನ್ನೆಲ್ಲ ಬದಿಗಿಟ್ಟು ಒಂದು ಒಳ್ಳೆಯ ಆರೋಗ್ಯವನ್ನು ನಿರ್ಮಿಸಿಕೊಳ್ಬೋದು. ಸ್ನೇಹಿತರೆ, ಪೇರಳೆ ಎಲೆಯ ಕಷಾಯದಿಂದ ನಮ್ಮ ದೇಹದಲ್ಲಿರುವ ಬ್ಲಡ್ ಶುಗರನ್ನು ಕಂಟ್ರೋಲ್ ಮಾಡಲು ತುಂಬಾ ಹೆಲ್ಪ್ ಮಾಡ್ತದೆ. ಮತ್ತು ಡಯಾಬಿಟಿಸ್ ಪೇಷಂಟ್ಗಳಿಗೆಲ್ಲ ಈ ಕಷಾಯ ತುಂಬಾ ಒಳ್ಳೆಯದು. ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲು ಕೂಡ ಹೆಲ್ಪ್ ಮಾಡ್ತದೆ. ಅದೇ ರೀತಿ ಕೊಲೆಸ್ಟ್ರಾಲ್ ಕಡಿಮೆ ಆಗುವುದರಿಂದ ನಮ್ಮ ಹೃದಯವನ್ನು ಕಾಪಾಡಿಕೊಳ್ಳಬಹುದು. ಮತ್ತು ಪೀರಿಯಡ್ಸ್ ಸಮಯದಲ್ಲಿ ಆಗುವಂಥ ಹೊಟ್ಟೆ ನೋವು, ಸೊಂಟ ನೋವು, ಕಾಲು ನೋವು ಇದನ್ನೆಲ್ಲ ಕಡಿಮೆ ಮಾಡಲು ಕೂಡ ತುಂಬಾ ಈ ಕಷಾಯ ಹೆಲ್ಪ್ ಮಾಡ್ತದೆ. ಹಾಗೆ ಜೀರ್ಣಕ್ರಿಯೆಯನ್ನು ಕೂಡ ಹೆಚ್ಚು ಮಾಡ್ತದೆ. ವಿಟಮಿನ್ ಸಿ ಜಾಸ್ತಿ ಇರುವುದರಿಂದ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಪವರನ್ನು ಕೂಡ ಜಾಸ್ತಿ ಮಾಡ್ತದೆ. ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುತ್ತದೆ. ಹಾಗೆ ಇದರ ಕಷಾಯವನ್ನು ಯಾವ ರೀತಿ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ಇವತ್ತು. ಇಲ್ಲಿ ನೋಡಿ, ಪೇರಳೆ ಎಲೆಯನ್ನು ಚೆನ್ನಾಗಿ ತೊಳ್ಕೊಂಡು ಇಟ್ಟಿದ್ದೇನೆ. ಹೀಗೆ ಒಂದು ನಾಲ್ಕೈದು ಪೇರಳೆ ಎಲೆಯನ್ನು ತೆಕ್ಕೊಳ್ಳುವ. ಪೇರಳೆ ಎಲೆಯನ್ನು ತೆಕ್ಕೊಂಡು ಚೆನ್ನಾಗಿ ಕ್ಲೀನೆಲ್ಲ ಆದ ನಂತರ ಹೀಗೆ ಕಟ್ ಮಾಡಿ ನಾನಿಲ್ಲಿ ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಇದರ ಕಷಾಯ ಉಂಟಲ್ಲ, ತುಂಬಾ ಒಳ್ಳೆಯದು, ಜೀರಿಗೆ ಹಾಕಿ ಎಲ್ಲ ಮಾಡುವಂಥದ್ದು ಇದು. ಹಾಗೆ ಇಲ್ಲಿ ಒಂದು ದೊಡ್ಡ ಲೋಟದಲ್ಲಿ ನೀರನ್ನು ತಗೊಂಡಿದ್ದೇನೆ. ಈ ನೀರು ನಾವು ಎಷ್ಟು ನೀರು ತಗೊಳ್ತೇವೆ ಅದು ಕುದ್ದು ಕುದ್ದು ಅದರ ಅರ್ಧದಂಶ ಆಗಬೇಕು. ಹಾಗೆ ಇದಕ್ಕೆ ನೋಡಿ ನೀರನ್ನೆಲ್ಲ ಹಾಕಿ ನಾವು ಈಗ ಸ್ಟವ್ ಮೇಲೆ ಇಡುವ. ಕುದ್ದು ಕುದ್ದು ಅರ್ಧ ಆಗ್ಬೇಕಂದ್ರೆ ಇದು ಮಣ್ಣಿನ ಮಡಿಕೆಯಲ್ಲಿ ಮಾಡಿದ್ರೆ ಉಂಟಲ್ಲ ಈ ಕಷಾಯ ತುಂಬಾನೇ ಒಳ್ಳೆಯದು. ಹಾಗೆ ಇದಕ್ಕೆ ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಜೀರಿಗೆ ಪೌಡ್ರ್ ಕೂಡ ಹಾಕ್ಬೋದು. ಹಾಕಿ ಒಮ್ಮೆ ಚೆನ್ನಾಗಿ ತಿರುಗಿಸಿಕೊಂಡ ನಂತರ ಒಮ್ಮೆ ಚೆನ್ನಾಗಿ ಕುದಿಲಿಕ್ಕೆ ಬಿಡುವ ಇದನ್ನು. ಇದು ನೋಡಿ ಪೇರಳೆಯ ಎಲೆ ಚಿಗುರು, ಎಳೆದಂದ್ರೆ ಎಳೆ ಚಿಗುರು, ಇನ್ನೊಂದು ಬಲ್ತಿದೆ ಅದು ಬೇಡ, ಈ ಥರದ ಚಿಗುರು ತಗೊಳ್ಬೇಕು. ಒಂದು ಐದು ಚಿಗುರು ತಗೊಳ್ಬೇಕು. ಯಾವಾಗಲೂ ನಾವು ಈ ಚಿಗುರು ಮದ್ದೆಲ್ಲ ಕೊಡುವಾಗ ಉಂಟಲ್ಲ ಸಮ ಸಂಖ್ಯೆಯಲ್ಲಿ ತಗೊಳ್ಳಿಕ್ಕಿಲ್ಲ, ಬೇಸ ಸಂಖ್ಯೆಯಲ್ಲಿ ತಗೊಳ್ಬೇಕು ಅಂತ ಅಜ್ಜಿ ಅಮ್ಮ ಎಲ್ಲ ಹೇಳ್ತಾ ಇದ್ರು. ಹಾಗೆ ಒಂದು ಐದು ಎಲೆ ತಕೊಂಡು ಇದಕ್ಕೊಂದು ಹತ್ತು ಜೀರಿಗೆ ಕಾಳು ಹಾಕಿ ನಯವಾಗಿ ರುಬ್ಬಬೇಕು. ಒಂದು ಸ್ವಲ್ಪ ಬಿಸಿನೀರು ಸೇರಿಸಿಕೊಳ್ಬೋದು. ನಯವಾಗಿ ರುಬ್ಬಿದ ನಂತರ ಬಟ್ಟೆಯಲ್ಲಿ ಸೋಸಿ ಅದನ್ನು ಹಿಂಡಿ ರಸ ತೆಗೆದು ಒಂದು ಅರ್ಧ ಟೀ ಸ್ಪೂನಷ್ಟು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಮಕ್ಕಳಿಗೆ ಕೊಡ್ಬೋದು. ಅಂದರೆ ನಮ್ಮ ಮಕ್ಕಳಿಗೆಲ್ಲ ಕೊಡ್ತಾ ಇದ್ರು. ಅಂದರೆ ನಾಲಿಗೆಯಲ್ಲಿರುವ ಅಗ್ರ ಮತ್ತು ಹೊಟ್ಟೆ ನೋವು, ಕೆಲವು ಮಕ್ಕಳು ಜೀರ್ಣ ಆಗದಿದ್ರೆ ಅಳ್ತಾನೆ ಇರ್ತಾರಲ್ಲ, ಅಂಥವರಿಗೆಲ್ಲ ಇದೊಂದು ಒಳ್ಳೆ ಮನೆ ಮದ್ದು ಅಂತ ಹೇಳ್ಬೋದು. ನಮ್ಮ ಮಕ್ಕಳಿಗೆ ಕೂಡ ಕೊಟ್ಟಿದ್ದಾರೆ. ಕೊಟ್ ಹಾಗೆ ಜೀರ್ಣಶಕ್ತಿ, ಮೋಷನಿಗೆಲ್ಲ ತುಂಬಾ ಒಳ್ಳೆಯದು. ಇದನ್ನು ಕೊಟ್ಟರೆ ಉಂಟಲ್ಲ ಮಕ್ಕಳು ತುಂಬಾ ಆ್ಯಕ್ಟಿವ್ ಆಗಿರ್ತದೆ. ಹಾಗೆ ಕಫ ಕೂಡ ಕರಗ್ತದೆ.
ಇಲ್ಲಿ ನೋಡಿ, ನಮ್ಮ ಕಷಾಯ ಚೆನ್ನಾಗಿ ಕುದೀತಾ ಉಂಟು. ಮಣ್ಣಿನ ಮಡಕೆಯಲ್ಲಿ ಹಾಕಿ ಮಾಡಿದರೆ ಉಂಟಲ್ಲ ಒಳ್ಳೆಯದು. ನೋಡಿ, ಕಷಾಯ ಕುದ್ದು ಕುದ್ದು ಅರ್ಧ ಲೋಟದಷ್ಟು ಆಗಬೇಕು. ಮತ್ತು ಇದನ್ನು ಕುದಿಸಿ ಇಟ್ಟುಕೊಂಡ ನಂತರ ಉಂಟಲ್ಲ, ಇದರಿಂದ ದಿವಸಕ್ಕೊಂದು ನಾಲ್ಕೈದು ಸಲ ಬಾಯಿಯೆಲ್ಲ ಮುಕ್ಕಳಿಸಿದ್ರೆ ಉಂಟಲ್ಲ, ಬ ಹಲ್ಲು ನೋವು ಹಲ್ಲು ನೋವು ಕೂಡ ಕಡಿಮೆ ಆಗ್ತದೆ. ಹಾಗೆ ಒಸಡು ಕೂಡ ಗಟ್ಟಿ ಆಗ್ತದೆ, ಹಲ್ಲೆಲ್ಲ ಗಟ್ಟಿ ಆಗ್ತದೆ. ಮತ್ತು ಇದನ್ನು ಕುಡಿಬೋದು ಸಹ, ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕುಡಿಬೋದು ಕೂಡ. ಕುಡಿದ್ರೆ ಬಿ ಪಿ ಎಲ್ಲ ಕಂಟ್ರೋಲಿಗೆ ಬರ್ತದೆ. ಮತ್ತು ಒಸಡಿಂದ ರಕ್ತ ಸೋರುವುದು ಕೂಡ ಇದರಿಂದ ಕಡಿಮೆ ಆಗ್ತದೆ. ಹಾಗೆ ಬಾಯಲ್ಲಿರುವ ಕೆಟ್ಟ ವಾಸನೆ, ಬಾಯಿಂದ ಇರುವ ಬಾಯಿಯಲ್ಲಿರುವಂತಹ ಬ್ಯಾಕ್ಟೀರಿಯಾ ಕೂಡ ಇದರಿಂದ ಕಡಿಮೆ ಆಗ್ತದೆ. ಹಾಗೆ ಹಟ್ ಹಲ್ಲನ್ನು ಕೂಡ ಗಟ್ಟಿಗೊಳಿಸ್ತದೆ. ಇದನ್ನು ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಇವಾಗ ನೋಡಿ, ಕಷಾಯ ಎಲ್ಲ ಕುದ್ದು ಕುದ್ದು ಅದರ ಕನೇರೆಲ್ಲ ಬಿಟ್ಟಿದೆ ನೋಡಿ. ಕಲರ್ ಕೂಡ ತುಂಬ ಚೇಂಜ್ ಆಗಿದೆ ನೋಡಿ, ಡಾರ್ಕ್ ಆಗಿದೆ ಅಲ್ಲ. ಹಾಗೆ ಇಷ್ಟಾದರೆ ಸಾಕು. ಈಗ ನಾವು ಸ್ಟವ್ ಆಫ್ ಮಾಡುವ. ಸ್ಟವ್ ಆಫ್ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡುವ. ಆನಂತರ ಇದನ್ನು ಸೋಸಿಕೊಂಡ್ರೆ ಆಯಿತು. ನೋಡಿ, ಚೆನ್ನಾಗಿ ಕುದ್ದಿದೆ. ಜೀರಿಗೆದ ಮತ್ತು ಈ ಎಲೆದೆಲ್ಲ ಕನೇರು ಬಿಟ್ಟಿದೆ ನೋಡಿ. ನೋಡಿ, ಇಷ್ಟಾದರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡಿಕೊಳ್ಳುವ. ಇವಾಗ ನಾವು ಈ ಕಷಾಯವನ್ನು ಸೋಸಿಕೊಳ್ಳುವ. ಕಷಾಯ ಕುಡಿಯುವ ವಿಧಾನ ಅಂದರೆ ಸ್ವಲ್ಪ ಉಗುರು ಬೆಚ್ಚಗಿರಬೇಕು. ಒಂದು ಅರ್ಧ ಲೋಟದಷ್ಟು ಕುಡಿದ್ರೆ ಆಯಿತು ಬೆಳಗ್ಗೆ ಖಾಲಿ ಹೊಟ್ಟೆಗೆ. ಪೀರಿಯಡ್ಸ್ ಟೈಮಲ್ಲಿ ಎಲ್ಲ ಖಾಲಿ ಹೊಟ್ಟೆಗೆ ಕುಡಿದ್ರೆ ಆಯಿತು. ಹಾಗೆ ಬಿ ಪಿ ಅವರು ಮತ್ತು ಎಂತ ಕೊಲೆಸ್ಟ್ರಾಲ್ ಇರುವವರೆಲ್ಲ ಇದನ್ನು ಕುಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಯಾರಿಗೂ ಕೂಡ ಕುಡಿಬೋದು, ಒಳ್ಳೆಯದುಂಟು. ಇದರಲ್ಲಿ ವಿಟಮಿನ್ ಸಿ ಎಲ್ಲ ಇದ್ದ ಕಾರಣ ಯಾರಿಗೂ ಬೇಕಾದರೂ ಕುಡಿಬೋದು. ಹಾಗೆ ಪೇರಳೆ ಗಿಡ ಇಲ್ಲಪ್ಪ, ನಮ್ಮ ಮನೆ ಹತ್ರ ಪೇರಳೆ ಗಿಡ ಇಲ್ಲ, ನಮ್ಮ ಹಿತ್ತಲಲ್ಲಿ ನಿಂತಿದ್ದವರಲ್ಲ, ಪೇರಳೆ ಎಲೆಯನ್ನು ತಂದು ಚೆನ್ನಾಗಿ ಕ್ಲೀನ್ ಮಾಡಿ ಈ ರೀತಿ ನೋಡಿ ಚಿಕ್ಕದಾಗಿ ಕಟ್ ಮಾಡಿ ನೆರಳಲ್ಲಿಟ್ಟು ಒಣಗಿಸಿ ಅದನ್ನು ಪೌಡ್ರು ಕೂಡ ಮಾಡಿಕೊಳ್ಬೋದು. ಸೂರ್ಯನ ಕಿರಣ ಡೈರೆಕ್ಟ್ ಬೀಳಬಾರ್ದು, ಅದರ ಮೇಲೆ ಬಟ್ಟೆ ಹಾಕಿ ಇದನ್ನು ಒಣಗಿಸ್ಕೊಳ್ಬೋದು. ಚೆನ್ನಾಗಿ ಒಣಗಿದ ನಂತರ ಪೌಡ್ರು ಮಾಡಿ ಗಾಜಿನ ಬಾಟಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗ ಬೇಕಾದರೂ ಇದರ ಕಷಾಯವನ್ನೆಲ್ಲ ಮಾಡಿ ಕುಡಿಬೋದು. ನೀವು ನೀವು ಕೂಡ ಇದನ್ನು ಹೀಗೆ ನೋಡಿ, ಹೀಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಬಿಸಿಲಲ್ಲಿ ಒಣಗಿಸ್ಕೊಂಡ್ರೆ ಆಯಿತು. ಆನಂತರ ಪೌಡ್ರು ಮಾಡಿ ಇಟ್ಕೊಂಡ್ರೆ. ಸ್ನೇಹಿತರೆ, ಈ ಹೋಮ್ ರೆಮಿಡಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆನ ಹೊಸ ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.